A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿರಾಟ್ ಕೊಹ್ಲಿ ಅವರ ಗೆಳೆಯನಾದ ನಿಖಿಲ್ ಸೋಸ್ಲೆ ಅವರು ಇವತ್ತು ಬೆಂಗಳೂರಿಗೆ ಆರ್ ಸಿ ಬಿ ತಂಡದಲ್ಲಿ ನಡೀತೆ ಅಂದ್ರೆ ಇವತ್ತು ಅಗದಿ ತಮ್ಮ ಆರಂಭ ಇವತ್ತು ತಮ್ಮ ಗೆಲುವಿಗಾಗಿ ಒಂದು ಖುಷಿಯಿಂದ ಟಿಕೆಟ್ ಫ್ರೀ ಅಂತ ಹೇಳಿಬಿಟ್ರು. ಅವರು ಫ್ರೀ ಅಂತ ಹೇಳಿದ ಕಾರಣಕ್ಕೆ ಇವತ್ತು ಇಡೀ ತಂಡ ಎಲ್ಲ ರಾಜ್ಯಾದ್ಯಂತ ಎಲ್ಲ ಕಡೆ ಜನ ಒಂದು ಗದ್ದಲ ಆಗ್ಬಿಡ್ತು. ಗದ್ದಲಾಗಿ ಇವತ್ತು ಇವ್ರು ಏನು ಮಾಡ್ಬಿಟ್ರು, ಸರ್ಕಾರ ದಿಢೀರನ ಒಂದು ಹುಮ್ಮಸ್ಸದಿಂದ ನಾವು ವಿಧಾನಸಭೆದಲ್ಲೇ ನಾವು ಕಾರ್ಯಕ್ರಮ ಇಟ್ಟು ಆಯೋಜನೆ ಮಾಡಿದ್ವಿ, ಅಲ್ಲಿ ಬರ್ರಿ ಅಂತ ಹೇಳ್ಬಿಟ್ರು. ಇವ್ರಿಗೆ ಸಿ ಎಮ್ ಆರ್ಡ್ರ್ ಆಗೈತಿ, ಈಗ ಪೊಲೀಸರು ಸಿಬ್ಬಂದಿ ಏನೈತಿ ಬ್ಯಾಡ್ರೆ ನಮ್ಗೆ ಸಮಯ ಕೊಡ್ರಿ ಅಂದರು. ಸಮಯ ಕೊಡದಾರ್ದನ ಸಿ ಎಮ್ ಆರ್ಡ್ರ್ ಅಂತ ಹೇಳ್ಬಿಟ್ರು. ಸಿ ಎಮ್ ಆರ್ಡ್ರ್ ಅಂದಾಗ ಇವ್ರು ಕ ಪೊಲೀಸ್ ನಿಯೋಜನೆ ಮಾಡೋಕ್ಕಾಗಲಿಲ್ಲ. ಕಾಲು ತುಳಿತದಿಂದ ಹನ್ನೊಂದು ಮಂದಿ ಸತ್ರು. ಸ ಹನ್ನೊಂದು ಮಂದಿ ಸತ್ರು ಅಂದರೆ ಅವ್ರು ತಪ್ಪಲ್ಲ, ಏನು ಇವತ್ತು ಒಂದು ಪೊಲೀಸರು ತಪ್ಪಲ್ಲ, ಅಧಿಕಾರಿಗಳ ತಪ್ಪ, ದಯಾನಂದ ಆನಂದ ತಪ್ಪಲ್ಲ, ಇವ್ರ ತಪ್ಪಿನಿಂದ ಸರ್ಕಾರಿ ತಪ್ಪಲ್ಲಿಂದ ಇವತ್ತು ಪೊಲೀಸರು ಏನು ಅಧಿಕಾರಿಗಳ ಅಮಾನತಾದ್ರಲ್ಲ ಪೂರ್ಣ ಇವತ್ತು ಅವ್ರನ್ನ ಅಮಾನತಾದ ಮಾಡಿದ್ದನ್ನು ರದ್ದುಗೊಳಿಸ್ಬೇಕು. ಸೀದಾ ಅವ್ರನ್ನ ಎಲ್ಲೆಲ್ಲಿ ಕಾರ್ಯನಿರ್ವಹಿಸುತ್ತಿದ್ರು ಅವ್ರು ಕಾರ್ಯನಿರ್ವಹಿಸೋಕೆ ಕೈ ಬಿಡಬೇಕು. ಇಲ್ಲಾಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಾಗುತ್ತೆ. ಯಾಕೆ ಸರ್ಕಾರ ಮಾಡಿದ ತಪ್ಪಿಗೆ ಯಾವುದಾದ್ರು ಯಾರ್ದೋ ಜಾತ್ರೆ ಎಲ್ಲ ಮಂದಿ ಜಾತ್ರೆ ಮಾಡಾರ ಇವ್ರು, ಅದ್ರಾಗ ಪೋಸ್ ಕೊಟ್ಟು ಇವ್ರು ಅಂದೇ ಒಂದು ಏನೋ ಮಾಡಿ ಅದು ಏನೋ ಮಾಡ್ಕೊಂತ ಓಡೋದ್ರಿಂದ ಸ ಅದು ಆರ್ತಿರಲ್ಲ. ಈಗ ಅದನ್ನ ಕೂಡಲೇ ಅಧಿಕಾರಿಗಳಿಂದ ಚ ಇದನ್ನು ತಗೋ ರದ್ದುಗೊಳಿಸ್ಬೇಕು ಎಂದು ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಮನವಿ ಮಾಡ್ತೀನಿ.
ಆರ್ ಸಿ ಬಿ ತಂಡದ ಕ್ರಿಕೆಟ್ ಆಟದಿಂದ ಇವತ್ತು ರಾಜ್ಯದಲ್ಲಿ ದೊಡ್ಡ ಅನಾಹುತ ಸಂಘಟನೆ ನಡಿಬೇಕಾಗೈತಿ. ಯಾಕೆ ನಡೀತು ಅಂತಂತಂದ್ರ, ಇವತ್ತು ಆರ್ ಸಿ ಬಿ ತಂಡದವರು ಕ್ರಿಕೆಟ್ ಆಡ್ಬೇಕಾದ್ರೆ ಯಾವ ಪರ್ಮಿಷನ್ ಇಲ್ದನ ಕ್ರಿಕೆಟ್ ಆಟ ಆಡಿದ್ರು. ಅದು ಒಂದ್ ಒಂದ್ ತಪ್ಪು. ಎರಡನೇದ್ದು, ಸಿ ಎಂ ಸಾಹೇಬರು ಇವತ್ತು ಕ್ರಿಕೆಟ್ ಸ್ಟೇಡಿಯಂನಿಂದ ದಿಢೀರನೆ ಇಲ್ಲೇ ವಿಧಾನಸೌಧ ಮುಂದೆ ಸನ್ಮಾನ ಸಮಾರಂಭ ಇಟ್ಕೊಂತು. ಆ ಸನ್ಮಾನ ಸಮಾರಂಭವನ್ನ ಪೊಲೀಸ್ ಅಧಿಕಾರಿಗಳು ಎರಡು ದಿವಸ ಮುಂದೆ ಹಾಕ್ರಿ, ನಮ್ಗೆ ಪೊಲೀಸ್ ಬಂದೋಬಸ್ತ್ ಕೊಡಾಕ ಹೆಚ್ಚುವರಿ ಪೊಲೀಸರನ್ನ ಕರೆಸ್ಬೇಕಾಗತ್ತ, ಅದಕ್ಕೆ ನೀವು ಒಂದು ನಮಗೆ ಎರಡು ದಿವಸ ಟೈಮ್ ಕೊಡ್ರಿ ಅಂತ ಕೇಳಿದಕ್ಕೆ ಇದು ಸಿ ಎಂ ಆದೇಶ ಅಂತ ಅಂತ ಹೇಳ್ಕಾಟ ನೀವು ಅವ್ರಿಗೆ ಗದರಿಸಿದ್ದರಿಂದ ಅದು ಪೊಲೀಸರು ಬಂದೋಬಸ್ತ್ ಮಾಡೋದಕ್ಕೆ ಸ್ವಲ್ಪ ಪೊಲೀಸ್ ಬಂದೋಬಸ್ತ್ ಕಡಿಮೆ ಆಯ್ತು, ಅಲ್ಲಿ ಕಾಲು ತುಳಿತಾಯ್ತು. ನೀವು ತಪ್ಪು ಮಾಡಿ ಪೊಲೀಸ್ ಅಧಿಕಾರಿಗಳನ್ನ ಯಾಕ್ರಿ ಅಮಾನತ್ ಮಾಡಿದ್ರಿ? ಈ ನೀವು ನಿಮ್ಮ ತಪ್ಪು ಪೊಲೀಸರಿಗೆ ಹಾಕಕ್ ಹೋಗ್ಬೇಡ್ರಿ. ನೀವು ನಿಮ್ಮ ತಪ್ಪನ್ನು ನೀವೇ ತಿದ್ಕೋಬೇಕು. ಇವತ್ತು ರಾಜ್ಯದ ಜನತೆ ಎಲ್ಲ ನೋಡೈತಿ ಟಿವಿ ಮಾಧ್ಯಮದೊಳಗ, ಯಾರು ಏನು ತಡ್ರಿಲ್ಲ, ಎಲ್ಲರೂ ಅದರ ಅದ್ರ ಬಗ್ಗೆ ಹೋರಾಟ ಮಾಡ್ಬೇಕಾಗತ್ತೆ ಇನ್ನ. ಯಾಕಂತಂದ್ರ ನೀವು ಅಮಾನತುಗೊಳಿಸಿದಂತ ಪೊಲೀಸ್ ಅಧಿಕಾರಿಗಳನ್ನ ಶೀಘ್ರದಲ್ಲಿ ಇವತ್ತು ಅವರನ್ನ ಕಾರ್ಯನಿರತರನ್ನಾಗಿ ಮಾಡಬೇಕು, ಅವರ ಅಮಾನತನ್ನ ರದ್ದುಗೊಳಿಸಬೇಕು. ಒಂದ್ ವೇಳೆ ರದ್ದುಗೊಳಿಸ್ತಾ ಇದ್ರ ಇಡೀ ಸ ರಾಜ್ಯದ ರೈತರು ಎಲ್ಲರೂ ಬೀದಿಗಿಳಿದು ಇನ್ನು ಉಗ್ರವಾದ ಹೋರಾಟ ಮಾಡಿ ನಿಮ್ಮ ಸಿ ಎಂ ಸ್ಥಾನದಿಂದ ಕೆಳಗಿಳಿಸುವ ಮಟ್ಟ ಮಟ್ಟನು ನಾವು ಹೋರಾಟ ಮಾಡಬೇಕಾಗತ್ತ. ಇದಕ್ಕೆ ಕೂಡಲೇ ಎಚ್ಚೆತ್ತು ಅವರನ್ನು ಅಮಾನತ್ ರದ್ದುಗೊಳಿಸಿ ಇವತ್ತು ಅವರನ್ನು ಕಾರ್ಯನಿರತರನ್ನಾಗಿ ಮಾಡಬೇಕಂತ ನಾನು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀನಿ.
ಹೆಸರು
ಬಸವರಾಜ್ ಹುಗಾರು, ರೈತ ಸಂಘದ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು. ಮಾನ್ಯ ಸಿದ್ಮ ಸಿದ್ದರಾಮಯ್ಯ ಸಾಹೇಬರು, ಇದು ಒಂದು ಕ್ರಿಕೆಟ್ ಜೂಜು ಬೆಟ್ಟಿಂಗ್ ಆಟ ಇದು. ಈ ಅಂತ ಒಂದು ಬೆಟ್ಟಿಂಗ್ ಆಟನ ಸನ್ಮಾನ ಮಾಡ್ರಂತಂದ್ರ ನಾಳೆ ಇಸ್ಪೆಟ್ ಆಟನು ಇವ್ರು ಸನ್ಮಾನ ಮಾಡ್ತಾರ. ಅದಕ್ಕ ಇವ್ರು ಸನ್ಮಾನ ಮಾಡೋದ್ರೊಳಗ ಈ ತಮ್ಮ ತಪ್ಪನ್ನ ಪೊಲೀಸ್ ಅಧಿಕಾರಿಗಳ ಮೇಲೆ ಹಾಕಿ ಅವ್ರನ್ನ ಅಮಾನತುಗೊಳಿಸ್ಯಾರ. ಶೀಘ್ರದಲ್ಲೇ ಅವರ ಅಮಾನತನ್ನ ಕ್ಯಾನ್ಸಲ್ ಮಾಡಬೇಕು. ಇದ್ರ ಬಗ್ಗೆ ನಾವು ಈ ಕೊಪ್ಪಳ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸೀವಿ. ಯಾಕಂದ್ರೆ ಇವರು ಅಮಾನತನ್ನ ರದ್ದುಗೊಳಿಸ್ತಾ ಇದ್ರೆ ನಾವು ನಾಳೆ ರಾಜ್ಯಾದ್ಯಂತ ಬಂದ್ ಮಾಡಿ ಒಂದು ಉಗ್ರವಾದ ಹೋರಾಟವನ್ನ ಮಾಡಿ ಸಿಎಂ ಸ್ಥಾನದಿಂದ ಕೆಳಗಿಳಿಸ್ಬೇಕಾಗತ್ತ. ಶೀಘ್ರದಲ್ಲಿ ಅವರ ಅಮಾನತನ್ನ ರದ್ದುಗೊಳಿಸಿ ಅವರನ್ನ ಕಾರ್ಯನಿರತರನ್ನಾಗಿ ಮಾಡಿ ಅವರು ತಮ್ಮ ತಮ್ಮ ಹುದ್ದೆಯಲ್ಲಿ ಮುಂದರಿಬೇಕಂತ ಹೇಳಿ ಆ, ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇನೆ.